Education is the most, ಪ್ರಪಂಚವನ್ನ ನೀನೇನಾದ್ರೂ ಪರಿವರ್ತನೆ ಮಾಡಬೇಕಾದ್ರೆ ಮೊದಲು ಶಿಕ್ಷಣವನ್ನು ಕೊಡು ಅಂತ ಹೇಳಿದಂತ ನಮ್ಮ ನೆಲ್ಸನ್ ಮಂಡೇಲ ಅವರ ಸೂಕ್ತಿಯನ್ನು ಉದ್ಘಾಟನೆ ಮಾಡ್ತಾ ಇರುವಂತ ಎಲ್ಲ ಗಣ್ಯರಿಗೆ, ವಿಶೇಷವಾಗಿ ನಮ್ಮ.
ಬಹಳ ಇನ್ನೂ ಶಿಕ್ಷಕರ ಚಟುವಟಿಕೆಯಲ್ಲಿ ಅವರು ನಿಮ್ಮೆಲ್ಲರಿಗೂ ಶಿಕ್ಷಕರ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಒಂದು ವಿಚಾರವನ್ನು ಮಾರ್ಗದರ್ಶನ ಮಾಡ್ತಕ್ಕಂಥ, ನಿಮ್ಮ ಜೊತೆ ಸಂಪರ್ಕ ಇರ್ತಕ್ಕಂಥ ಆಕ್ಟಿವ್ ಆಗಿರೋರಿಗೆ ಒಂದು 20 ಜನನ ಗುರುತಿಸಿ ಸನ್ಮಾನ ಮಾಡ್ತಾ ಇದ್ದೀರಾ. ಒಂದು ಒಳ್ಳೆಯ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸ್ತೀನಿ. ಮುಂದೊಂದು ದಿವಸ ನಿವೃತ್ತ ಶಿಕ್ಷಕರ ಒಂದು ಸಮಾವೇಶವನ್ನು ಸಹ ಮಾಡಬೇಕು ಅಂತಿದ್ದೀವಿ ಅಂತ ಅಂದರೆ ಮಾಡಿ, ಒಳ್ಳೆಯದಾಗಲಿ, ನನ್ನ ಸಹಕಾರನೂ ಇರುತ್ತೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ. ನಂತರ ಎಲ್ರಿಗೂ ನಾವು ಶಿಕ್ಷಕರ ದಿನಾಚರಣೆ 5ನೇ ತಾರೀಕು ಅವತ್ತೇ ನಾವು ಶುಭಾಶಯಗಳನ್ನು ಕೋರಿದ್ವಿ, ನಾಡಿನ ಎಲ್ಲ ಶಿಕ್ಷಕರ ದಿನಾಚರಣೆ ಶುಭಾಶಯ. ಕಾರಣಾಂತರ ದಿನಾಂಕವನ್ನು ಅವತ್ತು ಮಾಡಲಿಕ್ಕೆ ಆಗದೇ ಇರೋದ್ರಿಂದ 9ನೇ ತಾರೀಕು ಇವತ್ತು ಮಾಡ್ತಾ ಇದ್ದೀವಿ. ಜಿಲ್ಲಾ ಮಟ್ಟದ್ದು ಪ್ರತಿ ವರ್ಷ ನಾವು 5ನೇ ತಾರೀಕು ಮಾಡ್ತಿದ್ದು, ಆದರೆ ಈ ವರ್ಷ 12ನೇ ತಾರೀಕಿಗೆ ಅದನ್ನು ನಿಗದಿ ಮಾಡಿದ್ವಿ. ಒಂದು ರೀತಿ ಶಿಕ್ಷಕರ ದಿನಾಚರಣೆಯ ಶುಭಾಶಯವನ್ನು ನಾವೆಲ್ಲರೂ ಕೋರಿದ್ರು. ಇವತ್ತು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರೋದ್ರಿಂದ ನಿಮ್ಮೆಲ್ಲರಿಗೂ ಶುಭಾಶಯ ಕೋರ್ತಕ್ಕಂಥದ್ದು ಒಂದು ಕರ್ತವ್ಯ ಅಂತೇಳಿ ಇಡೀ ಇಲ್ಲಿ ಇರ್ತಕ್ಕಂಥವ್ರು, ಇಲ್ಲೇ ಇರ್ತಕ್ಕಂಥವ್ರು, ನಾಡಿನ ಎಲ್ಲ ಶಿಕ್ಷಕರಿಗೆ ನನ್ನ ಈ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಬೆಳಿಗ್ಗೆ ಎದ್ದರೆ ನೀವು ಶಾಲೆಗೆ ಹೋದಾಗ ಸ್ನಾನ ಮಾಡಿ ನಿಮ್ಮ ವೃತ್ತಿ ಪ್ರಾರಂಭ ಮಾಡಿದಾಗ ನೀವೊಂದು ವಚನವನ್ನು ಹೇಳಿ ನಿಮ್ಮ ಕಾರ್ಯಕ್ರಮವನ್ನು ಮುಂದುವರಿಸಿದ್ರೆ ನಿಮ್ಮ ಮನಸ್ಸು ಹಗುರ ಆಗುತ್ತೆ. ಸೊ ನಿಮ್ಮ ಕರ್ತವ್ಯವನ್ನು ಇನ್ನೂ ಶಕ್ತಿ ಕೊಡುತ್ತೆ ಅಂತೇಳಿ ನಾನು ಭಾವಿಸ್ತೀನಿ. ಈಗ ರಾಷ್ಟ್ರಪತಿ ರಾಧಾಕೃಷ್ಣ ಅವರ ಜನ್ಮಾಚರಣೆಯನ್ನು ಅವತ್ತಿನ ದಿನ ಅವರು ಉಪರಾಷ್ಟ್ರಪತಿಯಾಗಿ, ರಾಷ್ಟ್ರಪತಿಯಾಗಿ ಮತ್ತು ಅವರು ಪ್ರಾಧ್ಯಾಪಕರಾಗಿ, ಅದು ಮೈಸೂರಿನ ಒಂದು ಕಾಲೇಜಿನಲ್ಲಿ ಈ ಒಂದು ಸಮರ್ಪಣೆ, ನನ್ನ ದಿನಾಚರಣೆಯನ್ನ ನನ್ನ ಹೆಸರಿಗೆ ಆಚರಣೆ ಮಾಡ್ತಕ್ಕಂಥದ್ದು ಬೇಡ, ಶಿಕ್ಷಕರ ದಿನಾಚರಣೆಯಾಗಿ ಮಾಡಬೇಕು ಅಂತ ಕೋರಿರೋದ್ರಿಂದ ಅದು ಹಾಗೆ ನಡ್ಕೊಂಡು ಬರ್ತಾ ಇದೆ. ನಾವು ನೀವೆಲ್ಲರೂ ಸಹ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ಅವರ ಬಗ್ಗೆ ಅನೇಕ ಬಾರಿ ಕೇಳಿ ನಾನು ಅದನ್ನೆಲ್ಲವನ್ನು ಮತ್ತೆ ಕೇಳಲಿಕ್ಕೆ ಹೋಗಲ್ಲ. ಇವತ್ತು ಅನೇಕ ಕೆಲಸಗಳಿದೆ.
ಇರುವಂತ ಕೊಡುಗೆಯನ್ನ ಸ್ಮರಿಸಲಿಕ್ಕೆ ಮಾಡುವಂತ ಒಂದು ತುಂಬಾ ವಿಶಿಷ್ಟವಾಗಿರುವಂತಹ ದಿನಾಚರಣೆ. ಈ ಕಾರ್ಯಕ್ರಮಕ್ಕೆ ಒಂದು ಅಚಾನಕ್ ಆಗಿ ಬಂದಿರುವಂತದ್ದು. ನಾನು ಇಲ್ಲಿ ಪ್ರಧಾನ ಭಾಷಣಕಾರರಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಇರಬೇಕಿತ್ತು. ಒಂದು ಈ ಒಂದು ಕಾರ್ಯಕ್ರಮ ಒಪ್ಕೊಳ್ಳಿಕ್ಕೆ ಒಂದು ಎರಡು ಮುಖ್ಯ ಕಾರಣ ಇದೆ. ಇವತ್ತಿನ ದಿನ ನಾವು ಆಕ್ಚುಲಿ ಇಲ್ಲಿ ಒಂದು ಬರುವಂತ ಒಂದು ಪರಿಸ್ಥಿತಿಯಲ್ಲಿ ಇಲ್ಲ, ಜಿಲ್ಲಾಡಳಿತ ಎಲ್ಲ ನಾವು ಬೇರೆ ಬೇರೆ ಒಂದು ಚಟುವಟಿಕೆಯಲ್ಲಿ ಬೇರೆ ಬೇರೆ ಒಂದು ಕೆಲಸದಲ್ಲಿ ನಿಭಾಯಿಸುವಂತ ಜವಾಬ್ದಾರಿ ಇದ್ರೂ ಕೂಡ ತಾವು ಶಿಕ್ಷಕರು ಸಮಾಜಕ್ಕೆ ಯಾವ ಕೊಡುಗೆಯನ್ನ ಕೊಡ್ಲಿಕ್ಕೆ ಶಕ್ತಿಯುತರು ಅನ್ನುವಂತ ಒಂದು ಮುಖ್ಯ ಕಾರಣಕ್ಕೆ ಆ ಒಂದು ಹುದ್ದೆಗೆ ನಾವು ಗೌರವವನ್ನು ಸೂಚಿಸಲೇಬೇಕು. ಆ ಒಂದು ಋಣ ನಮ್ಮ ಮೇಲೆ ಕೂಡ ಇದೆ. ಇವತ್ತು ನಾವು ಏನೇ ಆಗಿದ್ರು ಕೂಡ ಅದಕ್ಕೆ ಕಾರಣ ನಮ್ಗೆ ಪಾಠ ಹೇಳಿಕೊಟ್ಟಂತ ಅಷ್ಟು ಜನ ಶಿಕ್ಷಕರು. ಸೊ ಹಾಗಾಗಿ ಅವರ ಒಂದು ಋಣ ನಮ್ಮ ಮೇಲೆ ಇರೋದ್ರಿಂದ ಅದನ್ನ ನಾವು ತೀರಿಸಲೇಬೇಕಾಗುತ್ತೆ. ಆ ಒಂದು ಮನ್ನಣೆಗೆ ಕಟ್ಟು ಬಿದ್ದು ನಾವು ಇವತ್ತು ಈ ಒಂದು ಕಾರ್ಯಕ್ರಮವನ್ನ ತಮ್ಮ ಮುಂದೆ ಒಂದ್ ನಾಲ್ಕು ಮಾತನ್ನ ಹೇಳ್ಬೇಕಾಗಿರುವಂತದ್ದು ನನ್ಗೆ ಎರಡು ರೀತಿಯಾಗಿ ಆಗುತ್ತೆ. ಒಂದು, ವೈಯಕ್ತಿಕವಾಗಿ ನನಗೆ ಪಾಠ ಹೇಳ್ಕೊಟ್ಟಂತ ಗುರುಗಳು ಇವತ್ತಿನ ದಿನ ನಾವು ಒಂದು ಸಮಾಜದ ಮುನ್ನೆಲೆಗೆ ಬಂದು ಸಮಾಜಮುಖಿಯಾಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇದ್ರೆ ಅದಕ್ಕೆ ಬುನಾದಿ ಹಾಕೊಟ್ಟಂತ ಎಲ್ಲ ಶಿಕ್ಷಕರು, ಎಲ್ಲ ಗುರುಗಳಿಗೂ ಕೂಡ ಸಲ್ಲಿಸುವಂತ ಒಂದು ಗೌರವ. ಇನ್ನೊಂದು, ನಮ್ಮ ಮನೆಯಲ್ಲೇ ಶಿಕ್ಷಕರು ಮತ್ತು ತಂದೆ ತಾಯಿಗಳು ಇಬ್ರು ಕೂಡ ಶಿಕ್ಷಕರಾಗಿದ್ರಿಂದ ಯಾವುದೇ ಕಾರಣಕ್ಕೂ ಶಾಲೆಗೂ ಮತ್ತೆ ಮನೆಗೂ ಯಾವುದೇ ವ್ಯತ್ಯಾಸ ಇಲ್ಲದೆ ಇರೋದ್ರಿಂದ ಎರಡೂ ರೀತಿಯಲ್ಲಿ ನಾವು ಇವತ್ತು ಸಮಾಜಕ್ಕೆ ಋಣವನ್ನ ತೀರಿಸುವಂತ ಸಿಚುವೇಶನ್ ಅಲ್ಲಿ ನಾವು ಬಂದಿದ್ದೀವಿ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣೀಭೂತರಾಗಿರುವಂತದ್ದು ಗುರುಗಳು. ಹಾಗಾಗಿ ಗುರುಗಳಿಗೆ ನಾವು ಕರೆಗೆ ಹೋಗೊಳ್ಳೇಬೇಕಾಗತ್ತೆ. ಸೊ ಆ ಒಂದು ದೃಷ್ಟಿಯಲ್ಲಿ ಮಾನ್ಯ ಸಚಿವರು ಕೂಡ ಹೇಳಿದಾಗ ನಾವು ತುಂಬಾ ಸಂತೋಷದಿಂದಾನೇ ಒಪ್ಕೊಂಡು ಈ ಒಂದು ಕರೆಗೆ ಬಂದಿರುವಂತದ್ದು. ತಮ್ಗೆಲ್ಲರಿಗೂ ಕೂಡ ಒಂದು ಬಹಳಷ್ಟು ಸಮಯ ತಗೊಳ್ಳಲ್ಲ, ಯಾಕಂದ್ರೆ ನಮಗೂ ಬೇರೆ ಬೇರೆ ಎಲ್ಲಾನು ಹೊರತುಪಡಿಸ್ತೀನಿ. ನಾನು ಪ್ರತಿ ಸಲ ಮಾತಾಡುವಂಥದ್ದು ಒಂದು ಭಾವನಾತ್ಮಕವಾಗಿ ಮಾತಾಡ್ತೇನೆ, ಯಾರೋ ಒಂದು ಓಲೈಕೆಗಾಗಿ ಪ್ರೇರೇಪಣೆಗಾಗಿ ಮಾತಾಡುವಂಥದ್ದಲ್ಲ. ಸೊ ಹಾಗಾಗಿ ಒಂದು ಮನದಾಳದ ಮಾತುಗಳನ್ನ ಅಭಿಪ್ರಾಯಪೂರ್ವಕವಾಗಿ ಒಂದಷ್ಟು ಜನಕ್ಕೆ ಮುಟ್ಟಿದ್ರೆ ಸಾಕು ಅನ್ನುವಂತ ಒಂದು ಉದ್ದೇಶದಿಂದ ಹೇಳಿರ್ತೀನಿ. ಹಾಗಾಗಿ ಯಾರು ಅನ್ಯತಾ ಭಾವಿಸೋದು ಬೇಡ. ಕಾಳಜಿ ಇಷ್ಟೇ, ಕನ್ಸರ್ನ್ ಇಷ್ಟೇ. ಒಂದು ಶಿಕ್ಷಕ ವೃತ್ತಿ ಸಮುದಾಯ ಏನಿದೆ ಅದನ್ನ ಒಂದು ಸಮಾಜದಲ್ಲಿ ಉತ್ತಮವಾದ ಸ್ಥಿತಿಯನ್ನ, ಉತ್ತಮವಾದ ಗೌರವವನ್ನ ಕಾಲ ಕಾಲಾಂತರದಿಂದ ಕೂಡ ಇದೆ. ಅದನ್ನ ನಾವು ಹೇಗೆ ಇನ್ನೂ ಎತ್ತರಕ್ಕೆ ತಗೊಂಡು ಹೋಗಬಹುದು ಅನ್ನೋ ಒಂದು ದೃಷ್ಟಿಯಿಂದ ಹೇಳಿರುವಂತದ್ದಷ್ಟೇ. ಸೊ ತಮ್ಗೆಲ್ಲರೂ ಇವತ್ತಿನ ದಿನ ನೋಡಿದ್ರೆ ತುಂಬಾ ಚಾಲೆಂಜ್ ಇರುವಂತ ಸಿಚುವೇಶನ್ ಅಲ್ಲಿ ಇದ್ದೀರಾ ಟೀಚರ್ಸ್. ಮೊದಲಿದ್ದಿದ್ದ ಪರಿಸ್ಥಿತಿಗೂ ಇವಾಗಿರೋ ಪರಿಸ್ಥಿತಿಗೂ ಹೋಲಿಕೆ ಮಾಡಕ್ಕೇನೆ ಸಾಧ್ಯ ಇಲ್ಲ. ಒಂದು ವಚನ ಮುಖಾಂತರನೇ ಹೇಳ್ತೀನಿ, ತಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಕನ್ನಡ ಶಿಕ್ಷಕರಿಗೆ, ಕನ್ನಡ ಬೋಧನೆ ಮಾಡುವಂತ ಎಲ್ಲರಿಗೂ, ಎಲ್ಲ ಶಿಕ್ಷಕರಿಗೂ ಗೊತ್ತೇ ಇರುತ್ತೆ. ಕಾಲಘಟ್ಟದಲ್ಲಿ ಹೇಗೆ ಗುರುಗಳ ಒಂದು ಮಹತ್ವ, ಗುರುಗಳ ಒಂದು ಸ್ಥಾನಮಾನ, ಗುರು ಶಿಷ್ಯರ ಸಂಬಂಧ ಹೇಗೆ ಬದಲಾವಣೆ ಆಗ್ತಾ ಹೋಗ್ತಾ ಇರುತ್ತೆ ಅನ್ನುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ. ಇವಾಗಂತೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, AI. So ಹಾಗಾಗಿ ಇವತ್ತಿನ ದಿನ ನಮ್ಮ ಸ್ಥಾನಮಾನ ಏನು, ನಮ್ಮ ಪರಿಸ್ಥಿತಿ ಏನು, ಮುಂದೆ 10 ವರ್ಷದಲ್ಲಿ ನಮ್ಮ ಸ್ಥಾನಮಾನ ಪರಿಸ್ಥಿತಿ ಏನು ಅನ್ನೋದನ್ನ ಕೂಡ ಯೋಚನೆ ಮಾಡ್ತಾ ಹೋಗ್ಬೇಕಾಗತ್ತೆ. ಅದಕ್ಕೆ ವಚನದಲ್ಲಿ ಹೇಳ್ತಾರೆ, ಏನ್ ಹೇಳ್ತಾರೆ? ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯನ್ಗೆ ಬಡಿದು ಬುದ್ಧಿಯ ಕಲಿಸಿದರೆ ಮಹಾಪ್ರಸಾದವೆನ್ನುವರು. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯನ್ಗೆ ಬೈದು ಬುದ್ಧಿಯ ಕಲಿಸಿದರೆ ಮಹಾಪ್ರಸಾದ ಎನ್ನುವರು. ಅದೇ ರೀತಿ ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯನ್ಗೆ ಏನ್ ಮಾಡಿದ್ರೆ? ವಂದಿಸಿ ಬುದ್ಧಿಯ ಕಲಿಸಿದರೆ ಮಹಾಪ್ರಸಾದ ಎನ್ನುವರು. ಸೊ ನಾವೆಲ್ಲರೂ ಕಲಿಯುಗದಲ್ಲೇ ಇದ್ದೀವಿ. ಬೈಯೋದು, ಬಡಿಯೋದು, ಜಂಕಿಸೋದು ದ್ವಾಪರದಲ್ಲಿ ಯಾವುದೂ ಇವತ್ತು ನಾವು ಮಾಡಕ್ ಆಗೋದಿಲ್ಲ. ಆ ಒಂದು ಸಂಬಂಧ ಗುರುಗಳ ಶಿಷ್ಯರ ನಡುವೆ ಇರುವಂತದ್ದು ಈಗ ಬದಲಾವಣೆ ಆಗಿ ನಿಮ್ಗೂ ನಮಸ್ಕಾರ, ಅವರು ನಾವು ನಮಸ್ಕಾರ ಅಂತ ಹೇಳಿ ವಂದಿಸಿ ಬುದ್ಧಿಯನ್ನ ಕಲಿಸುವಂತ ಪರಿಸ್ಥಿತಿಗೆ ನಾವೆಲ್ಲರೂ ಬಂದು ನಿಂತ್ಕೊಂಡಿದ್ದೀವಿ ಇವತ್ತಿನ ದಿನ. ಯಾಕೆ ಇದು ಬದಲಾವಣೆ ಆಗಿದೆ ಅಂತಂದ್ರೆ, ತ್ರೇತಾಯುಗದಲ್ಲಾಗ್ಲಿ, ದ್ವಾಪರಯುಗದಲ್ಲಾಗ್ಲಿ, ಕೃತಯುಗದಲ್ಲಾಗ್ಲಿ ಕೇವಲ ಶಿಕ್ಷಣವನ್ನ ಅಂದ್ರೆ ಅ ಆ ಇ ಕಲಿಸುವಂತ, ಅಕ್ಷರ ಜ್ಞಾನ ಕೊಡುವಂತ ಗುರುವಾಗಿರ್ಲಿಲ್ಲ, ಜೀವನಕ್ಕೇನೆ ದಾರಿ ತೋರಿಸುವಂತ ಗುರು ಅವಾಗ ಆಗಿದ್ರು. ಇವಾಗ ಬದಲಾವಣೆ ಆಗ್ತಾ ಇದೆ. ಕೇವಲ ಬೌದ್ಧಿಕವಾಗಿ ಗುರು ಕಲಿಸೋದಲ್ದಿರ ಸೋಷಿಯಲ್ ಮೀಡಿಯಾ ಇದೆ, ಇಂಟರ್ನೆಟ್ ಇದೆ, ಸುತ್ತಮುತ್ತ ಸೊಸೈಟಿ ಇದೆ, ಪ್ರತಿಯೊಂದು ಕೂಡ ಮಗುವಿನ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಇರೋದ್ರಿಂದ ಇವತ್ತು ನಾವು ವಂದಿಸಿನೇ ಬುದ್ಧಿ ಕಲಿಸ್ಬೇಕಾಗುತ್ತೆ. ಇನ್ನೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಂದೆ ಬಂದಾಗ ಬಹುಶಃ ನಾವು ಕರ್ಕೊಂಡು ಬಂದು ಬಲವಂತವಾಗಿ ಪಾಠ ಕಲಿಸುವಂತ ಸಿಚುವೇಶನ್ ಬರ್ಬೋದು. ಮೊದಲು ಇದ್ದಿದ್ದಂತ ಅಟೆನ್ಷನ್ ಸ್ಪ್ಯಾನ್ ಮಕ್ಳಿಗೂ ಇವತ್ತಿರುವಂತ ಅಟೆನ್ಷನ್ ಸ್ಪ್ಯಾನ್ ತುಂಬಾನೇ ಡಿಫಿಕಲ್ಟಿ ಇದೆ. 2 ನಿಮಿಷ ಒಂದ್ ಮಗುನ ಏಕಾಗ್ರತೆ ಚಿತ್ತವಾಗಿ ನೀವು ಒಂದ್ ಕಡೆ ಕೂತ್ಕೊಂಡು ಏನಾದ್ರು ಪಾಠ ಕಲಿಸ್ಬೇಕಂದ್ರೆ ಎಲ್ಲ ಟೀಚರ್ಸ್ಗೂ ತುಂಬಾ ಕಷ್ಟ ಆಗುತ್ತೆ ಇವತ್ತಿನ ದಿನ. ಆದ್ರೆ ಹಿಂದೆ.